Hi friends, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಬನ್ನಿ, ಅದರ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಾಸ್ಟ್ ವಿಡಿಯೋ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ.
ಚಿಂಟು, ಸ್ಮೈಲ್ ಮಾಡು. ಸಾಕನಕ್ಕ ನೀನ್ ಹಿಡ್ದಿರೋದು?
ಈಗ ಹೊರಡ್ತಾ ಇದೀವಿ.
ಎಲ್ಲ ಎಲ್ಲ ಹಿಡಿತಾ ಇದ್ದೀನಿ.
ಆಕ್ಚುಲಿ ಎಲ್ಲ ರೆಡಿ ಆಗ್ತಾ ಇದೀವಿ. ಟೈಮ್ ಆಲ್ಮೋಸ್ಟ್ 1 o'clock ಆಗಿದೆ. ಇನ್ನೆಲ್ಲ ರೆಡಿ ಆಗಿ ಹೊರಡೋದು. ಸೊ ಹೇಗ್ ಬರುತ್ತೆ ವ್ಲಾಗ್? ನಾನು ಫುಲ್ ಭಯಂಕರವಾಗಿದೆ.
ಕೂತಿರೋ ಅವತಾರ ನಮ್ಮ ಮುಂದೆ ಮಜ್ಜಿನ ಹಿಂಗ್ ಕುತ್ಕೊಂತ ಇರಿಲ್ಲ.
ನೈಟ್ ಪಾಲಿಶ್ ಹಾಕೊಂಡ್ಬಿಟ್ಟಿದೀನಿ, ಕುತ್ಕೊಳಂಗಿಲ್ಲ, ಸುಮ್ಮನೆ ಇರಂಗಿಲ್ಲ. ನಿಮ್ಮ ಕದ್ದಿ ಕದ್ದಿ ಅದೆಲ್ಲ ಕಲಿಸ್ಕೊಂಡು ಸಿಕ್ಕರೆ ಸಾಕಾಯ್ತಾ ಇರ್ತಾಳೆ.
ಏನ್ ಮಾಡ್ತಿದ್ದೆ ಶ್ರುತಿ ಅಕ್ಕ ಕೂದಲು ಬಿಟ್ಕೊಂಡು? ನಮ್ಮ ಅಮ್ಮನ್ ನೋಡ್ಕಲ್ಲಿ ಹೆಂಗೆ ನೀಟಾಗಿ ಜಡೆ ಹಾಕೊಬೇಕು ಅಂತ
ಮೇಕಪ್ ಎಲ್ಲ ಮಾಡ್ಕೊಂಡ್ಲು. ನಾನು ಸ್ನಾನ ಮಾಡ್ಕೊಂಡ್ ಬರೋಷ್ಟೊತ್ತಿಗೆ ನೈಲ್ ಪಾಲಿಶ್ ಹಾಕು ಅಂತ ಬಂತಲ್ಲ. ನಾನೇ ಇವಾಗ ರೆಡಿ ಆಗೋದು.
ಅನ್ಸಮ್ ನೋಡು.
ನಾವೆಲ್ಲ ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ TT ಕೂಡ ಬಂತು. ನಾವು ಹೊರಟಿದ್ದು 3 ಗಂಟೆ ಆಗಿತ್ತು. ಆ್ಯಕ್ಚುಲಿ ನಾವು 12:30 ಮೇಲೆ ಸ್ಟಾರ್ಟ್ ಮಾಡಿದ್ವಿ ರೆಡಿ ಆಗೋಕ್ಕೆ, ಸ್ನಾನ ಮಾಡೋಕ್ಕೆ. ರೀಸನ್ ಏನಪ್ಪ ಅಂತ ಅಂದರೆ ಬೆಳಗಿನ ಜಾವನೇ ಬಿಡೋಣ ಅಂತ. ಯಾಕೆ ಅಂತಂದರೆ ಅಕಸ್ಮಾತ್ ನಾವು ಬೆಳಗ್ಗೆ ಅಲ್ಲಿ ಹೋದಾಗ ಸ್ಯಾಟರ್ಡೆ ಸಂಡೇ ಬೇರೆ ಅಲ್ವಾ, ರಶ್ ಇರುತ್ತೆ, ರೂಮ್ಗಳೇನಾದರೂ ಸಿಗಲಿಲ್ಲ ಅಂತಂದರೆ ನಾವು ಇಲ್ಲಿಂದನೇ ಫ್ರೆಶ್ ಅಪ್ ಆಗಿ ಹೋಗ್ಬಿಟ್ರೆ, ಅಲ್ಲಿ ಹೋಗಿ ಫ್ರೆಶ್ ಅಪ್ ಅಂದರೆ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ರೆ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಅಂದ್ಬಿಟ್ಟು. ಸೊ 12 ಗಂಟೆಗೂ ಮುಂಚೆನೇ ಬಿಟ್ಟರೆ ಮತ್ತು ದಿನದ ಲೆಕ್ಕ ಬರಲ್ಲ, ಅವತ್ತಿನ ಲೆಕ್ಕ ಬರಲ್ಲ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ನಾವು ಆ ಥರ ಪ್ಲ್ಯಾನ್ ಮಾಡಿದ್ವಿ. ನಾವು ಅಮ್ಮನ ಮನೆ ಬಿಡೋಷ್ಟ್ರಲ್ಲಿ 3 ಗಂಟೆ ಆಗಿತ್ತು. ಆಂಟಿ ಮತ್ತು ತಂಗಿಯವ್ರನ್ನೆಲ್ಲ ಗೊರಗುಂಟೆಪಾಳ್ಯಲ್ಲಿ ಪಿಕಪ್ ಮಾಡಿಕೊಂಡು TT ನಮ್ಮ ಮನೆಗೆ ಬರೋಷ್ಟ್ರಲ್ಲಿ 3 ಗಂಟೆ. ಸೊ ಆವಾಗ ಪೂಜೆಯನ್ನು ಮಾಡ್ಕೋತಾ ಇದ್ವಿ. ಎಲ್ಲೇ ಹೊರಡಬೇಕಾದ್ರೂ ಮೇನ್ ವಾಹನ, ಸೊ ಕಾರ್ ಆಗಲಿ, ಗಾಡಿ ಆಗಲಿ, TT ಆಗಲಿ, ದೂರದ ಪಯಣದಲ್ಲಿ ಒಂದು ಪೂಜೆ ಮಾಡಿ ದೇವರಿಗೆ ಆರಾಮಾಗಿ ರಾಯರೇ ನಿನ್ನ ಸನ್ನಿಧಿಗೆ ಕರೆಸ್ಕೊಂಡು ದರ್ಶನ ಚೆನ್ನಾಗಾಗಿ ಸೇಫಾಗಿ ಮನೆಗೆ ಬಂದು ತಲುಪಲಿ ಅಂತ ಕೇಳಿಕೊಂಡು ಒಂದು ಪೂಜೆ ಮಾಡಿ ಈಡ್ಗಾಯನ್ನು ಹೊಡೆದು ಸೊ ಅಲ್ಲಿಂದ ನಾವು ಹೊರಟಿದಂಥದ್ದು. ಯಾವುದೇ ರೀತಿ ತೊಂದರೆಗಳಾಗದೆ ಪಯಣದಲ್ಲಿ ಆರಾಮಾಗಿ ಆಗಲಿ ಅಂತ, ನಮಗೇನೂ ಕೂಡ ತೊಂದರೆ ಆಗದೆ ಆರಾಮಾಗಿ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಹೇಗೆಲ್ಲ ಆಗುತ್ತೆ ನಮ್ಮ ಮಂತ್ರಾಲಯದ ಒಂದು ಜರ್ನಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ TTಯಲ್ಲಿ ಒಂದು ಬ್ಲೂ ಲೈಟನ್ನು ಆನ್ ಮಾಡಿದ್ದು ಹೀಗೆ ಕಾಣಿಸ್ತಿತ್ತು. ನಾನು ಹಿಂದೆ ಕೂತಿದ್ದೆ ತಮ್ಮಂದ್ರ ಜೊತೆ, ಚೆನ್ನಾಗಿರುತ್ತೆ ಅಂತ. ಆಲ್ಮೋಸ್ಟ್ ನಿದ್ದೆ ಮಾಡಿಬಿಟ್ಟಿದ್ವಿ ಎಲ್ಲ ಕೂಡ. ಬೆಳಗಿನ ಜಾವ ನೋಡ್ಬೋದು ನೀವು, ರೀಚ್ ಆದ್ವಿ. ಒಂದು ಕಾಫಿ ಬ್ರೇಕ್ ಅಂತ ನಿಲ್ಲಿಸಿದ್ರು, ವಾಶ್ರೂಮ್ಗೆ ಹೋಗೋರೆಲ್ಲ ಹೋಗ್ಬೋದು ಅಂತಂದ್ಬಿಟ್ಟು. ಹಾಗೆ ನನಗೆ ಎಚ್ಚರ ಆಗ್ಬಿಡ್ತು. ಆಲ್ಮೋಸ್ಟ್ 7 ಆಗಿತ್ತು ಅನ್ಕೋತೀನಿ ನಾನು ಬೆಳಗ್ಗೆ ಎಚ್ಚರ ಆದಾಗ. ಇನ್ನು ನೋಡ್ಬೋದು ಎಲ್ಲ ಕೂಡ ಹಾಗೆ ಮಲಗಿದ್ದಾರೆ, ಯಾರು ಕೂಡ ಎದ್ದಿಲ್ಲ. ನನ್ನ ತಂಗಿ ಮಗಳು ಮತ್ತು ನನ್ನ ಮಗ, ನಮ್ಮ ಆಂಟಿ, ನಾನು ಇಷ್ಟು ಜನ ಎದ್ದಿದ್ವಿ. ಮುಂದೆ ಆಟ ಆಡ್ತಾ ಇದ್ರು, ಕೂರಿಸ್ಬಿಟ್ಟಿದ್ರು ಆಂಟಿ, ಚಾಪೆ ಹಾಕಿ ಕೂರಿಸ್ಬಿಟ್ಟಿದ್ರು ಮಕ್ಕಳನ್ನ ಆಟ ಆಡ್ಕೊಳ್ಳಿ ಅಂತ.
ಈಗ ಮಂತ್ರಾಲಯ ರೀಚ್ ಆದ್ವಿ. ಆಲ್ಮೋಸ್ಟ್ ಟೈಮ್ 10 o'clock ಆಗಿದೆ. ಈಗ ರೂಮ್ ಏನಾದ್ರು ಸಿಗುತ್ತಾ ಸ್ವಲ್ಪ ಫ್ರೆಶ್ ಅಪ್ ಆಗಕ್ಕೆ ಅಂತ ನೋಡ್ತಾ ಇದೀವಿ.
ಸೊ ಅಲ್ಲಿ ನಾವು TT park ಮಾಡಿದ ಹತ್ರ ಕೇಳಿದ್ವಿ, ರೂಮ್ ಏನಾದರೂ ಸಿಗುತ್ತಾ ಏನು ಅಂತ. ಇಲ್ಲಿ ಹೋಗಿ ಕೇಳಿ ಕೌಂಟರಲ್ಲಿ ಅಂದರು. ಸೊ ಬಂದು ಕೇಳಿದ್ವಿ, ಇದೆ ಮೇಡಮ್ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಚೆಕ್ ಮಾಡ್ತಾಯಿದ್ರು, ರೂಮ್ ಕೂಡ ಸಿಕ್ತು ಅಂತ ಹೇಳ್ಬೋದು. ಸೊ ನಾವು 15 ಮೆಂಬರ್ಸ್ ಇದ್ದೀವಿ ಅಂತ ಹೇಳಿದ್ವಿ. ಓಕೆ ಕೊಡ್ತೀವಿ ದೊಡ್ಡ ದೊಡ್ಡ ರೂಮ್ನೇ ಅಂತ ಅಂದ್ಬಿಟ್ಟು 2 ರೂಮ್ನ ಕೊಟ್ಟರು.
ಈಗ ಆ ರೂಮ್ ಸಿಕ್ತು, ರೂಮ್ಗೆ ಬಂದ್ವಿ, 2 ರೂಮ್ ಕೊಟ್ಟರು. ಚೆನ್ನಾಗಿದೆ ರೂಮ್, ದೊಡ್ಡ ದೊಡ್ಡದಾಗಿ ಫ್ರೆಶ್ ಆಗಿ ಹೊರಡೋದು ದೇವಸ್ಥಾನಕ್ಕೆ. ಬನ್ನಿ, ಹೇಗಾಗುತ್ತೆ ದರ್ಶನ ನೋಡೋಣ. ಅಲ್ಲೊಂದು ಬೆಡ್ ಇದೆ, ಅಲ್ಲಿ ಡಬಲ್ ಬೆಡ್ ಇದೆ, ನಮಗಾಗುತ್ತೆ.
ಎಲ್ಲಿಗೆ ಬಂದಿರೋದು?
ಈಗ ಹೊರಡೋದು ದೇವಸ್ಥಾನಕ್ಕೆ. ರೆಡಿ ಎಲ್ಲ ಆಯಿತು. ನಾನು ರೆಡಿ ಆದ, ಅಮ್ಮ ಎಲ್ಲ ಹೊರಟ್ರು. ಸ್ಯಾರಿ ಹಾಕೊಂಡು ರೂಮ್ ಸಿಕ್ತಲ್ಲ ಈಗ ಅಂದ್ಬಿಟ್ಟು ಹಾಕೊಂಡೆ. ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸ್ ಕೂಡ. ತೋರಿಸ್ತೀನಿ ಲುಕ್ ಹೇಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಬನ್ನಿ, ಪಕ್ಕದಲ್ಲೇ ದೇವಸ್ಥಾನ, ರೂಮ್ ಪಕ್ಕದಲ್ಲೇ ದೇವಸ್ಥಾನ, ಆರಾಮಾಗಿ ಹೋಗ್ಬೋದು.
ಇಲ್ಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ. ಗಂಡು ಮಕ್ಕಳೆಲ್ಲ ಪಂಚೆ ಹಾಕ್ಕೊಂಡಿದ್ರು, ನಾವು ಸ್ಯಾರಿ ಹಾಕ್ಕೊಂಡಿದ್ವಿ. ನನ್ನ ತಂಗಿ ಸ್ಯಾರಿ ಎತ್ಕೊಂಬಂದಿರಲಿಲ್ಲ ಆ್ಯಕ್ಚುಲಿ. ಅವಳು ರೂಮ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು ಅಂದ್ಬಿಟ್ಟು ಡ್ರೆಸ್ಸೇ ತೊಗೊಂಬಂದಿದ್ದು. ನಾನು ಡ್ರೆಸ್ಸು ಸ್ಯಾರಿ ಎರಡೂ ಎತ್ಕೊಂಡಿದ್ದೆ. ಇಲ್ಲಿ ರೂಮ್ ಸಿಕ್ಕಿದ್ರೆ ಸ್ಯಾರಿ ಉಟ್ಕೊಳ್ಳೋಣ, ಇಲ್ಲಾಂದರೆ ಡ್ರೆಸ್ಸೇ ಹಾಕ್ಕೊಳ್ಳೋಣ ಅಂತ. ಸೊ ಹೀಗೆ ಆ್ಯಕ್ಚುಲಿ ರೂಮ್ಗೆ ಬಂದು 500 ರುಪೀಸ್ ಚಾರ್ಜ್ ಮಾಡ್ತಾರೆ 2 ರೂಮ್ಗೆ. 2000 ಇಸ್ಕೊಂಡು ನಮಗೆ 1000 ರುಪೀಸ್ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಎಲ್ಲರೂ ಕೂಡ ರೆಡಿಯಾಗಿ ನನ್ನ ತಮ್ಮ ಹೋಗಿ ಹೂವು ಎಲ್ಲ ತೊಗೊಂಬಂದು ಕೊಟ್ಟ ಇವೆಲ್ಲರಿಗೂ ಕೂಡ. ಸೊ ನೀಟಾಗಿ ಟ್ರೆಡಿಷ್ನಲಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ವಿ. ನಾನು ಜಡೆ ಹಾಕ್ಸ್ಕೊಂಬಿಟ್ಟೆ ಆಂಟಿ ಕೈಯಲ್ಲಿ ಸಾಗರ್ ಜಡೆ. ಇಲ್ಲ ಬಿಸಿ ಅಲ್ವಾ ತುಂಬ, ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿ, ಅದಕ್ಕೆ ಸೆಕೆ ಆಗುತ್ತೆ ಹೇರ್ ಕೂದಲು ಬಿಟ್ಟರೆ ಅಥವಾ ಜುಟ್ಟು ಹಾಕಿದ್ರೆ ಅಂತ ಅಂದ್ಬಿಟ್ಟು ಜಡೆ ಹಾಕ್ಸ್ಕೊಂಬಿಟ್ಟೆ, ಬಿಸಿಗೂ ಆರಾಮಾಗಿರುತ್ತೆ ಅಂತ. ರೂಮ್ ಪಕ್ಕನೇ ದೇವಸ್ಥಾನ. ನಮ್ಮ ಆಂಟಿ ಕೂಡ ಹಂಗೆ ಮಾಡಿದ್ದಾರೆ. ರೂಮ್ ಸಿಗುತ್ತೋ ಇಲ್ವೋ ಅಂತ ಡ್ರೆಸ್ ಎತ್ಕೊಂಡು ಬಂದುಬಿಟ್ಟಿದ್ದಾರೆ. ಗಂಡು ಮಕ್ಕಳೆಲ್ಲ ಪಂಚೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟ್ರೆಡಿಷ್ನಲ್ ಆಗಿ. ಬಟ್ ಫೋಟೋ ತೊಗೊಳ್ಳೋಣ ಅಂದರೆ ಒಂದು ಫೋಟೋ ತೊಗೊಳಕ್ಕಾಗಿಲ್ಲ. ಫುಲ್ 1 ಗಂಟೆ ಕ್ಲೋಸ್ ಅಂತೆ ದೇವಸ್ಥಾನ. ನಾವು ಹೋಗೋಷ್ಟ್ರಲ್ಲಿ 11:30 ಆಗಿತ್ತು. ಅಕಸ್ಮಾತ್ ಕ್ಲೋಸ್ ಮಾಡಿಬಿಟ್ರೆ ಯಾಕೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಹೊರಟ್ವಿ. ನೋಡ್ಬೋದು ಮಂತ್ರಾಲಯ ಔಟ್ಲುಕ್. ಸೊ ಇಲ್ಲಿ ಹೊರಡ್ತಾ ಇದ್ದಂಗೆ ಬಟ್ಟೆ ಇಡ್ತಾರಲ್ಲ ನಾಮ ಥರ, ಆ ಥರ ಇಡೋಕ್ಕೆ ಅಂತಂದ್ಬಿಟ್ಟು ಇಬ್ಬರು ಮಕ್ಕಳು ಬಂದರು. ಸೊ ಅದನ್ನು ಇಡ್ಸ್ಕೊಳ್ರಿ, ಚೆನ್ನಾಗಿ ಕಾಣಿಸುತ್ತೆ ಟ್ರೆಡಿಷ್ನಲ್ ಆಗಿ, ಯಾವಾಗೋ ಒಂದು ಸತಿ, ಯಾವಾಗೂ ಇಟ್ಕೊಳ್ಳಲ್ವಲ್ಲ ಅಂತ ಹೇಳಿದೆ. ನನ್ನ ತಮ್ಮ ಹ್ಞೂನಕ್ಕ ಇಡ್ಸ್ಕೋಬೇಕು ಅಂದ್ಬಿಟ್ಟು ಅವ್ನು ಸ್ಟಾರ್ಟ್ ಮಾಡ್ದೆ. ಎಲ್ಲರಿಗೂ ಕೂಡ ಇಡ್ಸಿದ್ವಿ ಆ ಥರ. ಇಲ್ಲೊಂದು ಹುಡುಗಿ ಇದ್ದಾಳೆ, ಎಷ್ಟು ಹುಷಾರು ಗೊತ್ತಾ. ಆ್ಯಕ್ಚುಲಿ ಒಂದು ಹುಡುಗ ಬಂದು ಕೇಳಿದ್ವಿ, ಹುಡುಗ ನನ್ನ ಸರಿ ಆಯಿತು ಇಡು ಅಂತಂದಿದ್ದು. ಟಕ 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 5 ರುಪೀಸ್ ಏನೋ ಅಂತೆ ಒಬ್ಬರಿಗೆ. ಆ ಹುಡುಗನಿಗೆ ಇಡೋಕ್ಕೆ ಬಿಡ್ತಾಯಿಲ್ಲ ಅವಳು, ಎಲ್ಲ ಅವಳೇ ಇಡಬೇಕು ಅಂತ. ನಾನು ಆ ಹುಡುಗನ ಕೈಯಲ್ಲೂ ಇಡಿಸ್ಕೊಳ್ಳಿ ಪಾಪ ಅಂತ ನಾನು. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲರೂ ಕೂಡ, ಒಂಥರ ಡಿಫ್ರೆಂಟ್ ಲುಕ್ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಬಟ್ ಒಬ್ಬರು ಕೂಡ ಫೋಟೋ ತಗೊಂಡಿಲ್ಲ. ನಾನು ಮತ್ತೆ ಬಂದು ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡ್ವಿ. ಹೀಗೆ.
ಇವ್ರಿಗೆ 5 ರೂಪಾಯಿ, ಅವ್ರಿಗೆ 5 ರೂಪಾಯಿ ಸಿಕ್ಕಿತ್ತು ಪಾಪ. ಎಷ್ಟಾಯ್ತು?
ಮಾಡಕ್ಕೆ ಆಗಿಲ್ಲ.
ಈ ಮಗುನ್ ಮಾಡಿಲ್ಲ.
ಹಾ, ಇಲ್ಲೋಡು ಇಲ್ಲೋಡು.
ಎಷ್ಟ್ ಸತಿ ಮಾಡೋಣ?
ಕರೆಕ್ಟ್ ಆಗೈತೆ. ಅದು ಸುಟ್ಟು ಹೋಗೈತೆ.
ಅಲ್ಲೆಲ್ಲ ಬಟ್ಟೆ ಇಟ್ಸ್ಕೊಂಡು ದೇವಸ್ಥಾನದ ಕಡೆ ಹೋದ್ವಿ. ಆಮೇಲೆ ನನಗೆ ನೆನಪಾಯಿತು, ನಾನೊಂದು ವಿಡಿಯೋಲಿ ನೋಡಿದ್ದೆ, ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡೋಕ್ಕೂ ಮುಂಚೆ ಇಲ್ಲಿ ದೇವಿಯ ದೇವಸ್ಥಾನ ಇದೆ, ಮಂಚಾಲಮ್ಮ ಅಂತ. ದೇವಿಯ ದರ್ಶನ ಮಾಡಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಅಮ್ಮನಿಗೆ ಹೇಳ್ದೆ, ಅಮ್ಮ ಇಲ್ಲಿ ದೇವಿ ದರ್ಶನ ಮಾಡಬೇಕಂತೆ ಅಂತ. ಸೊ ಅಲ್ಲಿ ಹೋಗಿ ದೇವಿಯನ್ನು ದರ್ಶನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ. ಆ್ಯಕ್ಚುಲಿ ಇಲ್ಲಿ ಒಳಗಡೆ ಹೋಗಂಗಿಲ್ವೋ ಅಥವಾ ರಶ್ ಇತ್ತೋ ಏನೋ ಗೊತ್ತಿಲ್ಲ, ಗೇಟ್ ಹಾಕ್ಬಿಟ್ಟಿದ್ರು. ನಾವು ಆಚೆಯಿಂದನೇ ನಿಂತು ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. 1 ಗಂಟೆಗೆ ಕ್ಲೋಸ್ ಆಗುತ್ತೆ ದೇವಸ್ಥಾನ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಹೊರಟ್ಬಿಡೋಣ ಒಳಗೆ ಫಸ್ಟು ಅಂದ್ಬಿಟ್ಟು. ಇದು ಮಂಚಾಲಮ್ಮ ದೇವಿ. ಆ್ಯಕ್ಚುಲಿ ಒಳಗಡೆ ಎಲ್ಲ ಫೋಟೋ ವಿಡಿಯೋಸ್ ಮಾಡೋಂಗಿಲ್ಲ, ನಾವು ಆಚೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ, ಅಷ್ಟೊಂದು ನೀಟಾಗಿ ಬಂದಿಲ್ಲ. ಹಾಗೆ ಒಳಗಡೆ ಹೋದ್ವಿ. ನನ್ನ ತುಂಬ ವರ್ಷಗಳ ಕನಸು ಇದು. ಆಲ್ಮೋಸ್ಟ್ 31 ಇಯರ್ಸ್ ಆಗಿದೆ ನನಗಿವಾಗ. ಎಲ್ಲೇ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಟಪ್ ಅಂತ ಹೋಗ್ತೀವಿ. ನನಗೆ ದೇವಸ್ಥಾನಗಳಿಗೆ ಹೋಗೋದಂದರೆ ತುಂಬ ಇಷ್ಟ. ಹಸ್ಬೆಂಡ್ಗೂ ಅಷ್ಟೇ, ದೇವ್ರುಗಳನ್ನ ತುಂಬ ನಂಬ್ತಾರೆ. ನಾವು ಆಲ್ಮೋಸ್ಟ್ ಹೋಗೋದೇ ದೇವಸ್ಥಾನಗಳಿಗೆ, ಬಟ್ ಮಂತ್ರಾಲಯಕ್ಕೆ ಮಾತ್ರ ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಬಂದ್ವಿ, ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಸೊ ತುಂಬ ಜನ ಕನ್ನಡದವರೇ ಇದ್ದಾರೆ ಇಲ್ಲಿ, ಆಲ್ಮೋಸ್ಟ್ ಒಂದು 80% ಕನ್ನಡದವರೇ ಇದ್ದರು ಅಂತ ಹೇಳ್ಬೋದು. ಮಾತಾಡ್ತಾ ಇದ್ದವರು ಅಂಥವ್ರು ಗೊತ್ತಾಗುತ್ತಲ್ಲ ನಮಗೆ, ಭಕ್ತರಿರ್ಬೋದು, ಹಾಗೆ ಅಲ್ಲಿ ಕೆಲಸ ಮಾಡೋವಂಥವ್ರು ಅಷ್ಟೇ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾಯಿದ್ರು, ಎಲ್ಲ ಕನ್ನಡದವರೇನೇನೋ ಅನ್ನೋ ಥರ. ಹಾಗೆ ಬೋರ್ಡ್ಗಳು ಅಷ್ಟೇ, ಅಲ್ಲಿ ತುಂಬ ಕನ್ನಡದಲ್ಲೇ ಇತ್ತು. ತುಂಬ ಖುಷಿ ಆಯಿತು ಅದನ್ನೆಲ್ಲ ನೋಡಿ.
ಕರೆಕ್ಟಾಗಿ ಹಾಕೋ.
ಇಲ್ಲಿ ದರ್ಶನ ಮುಗಿಸ್ಕೊಂಡು ಬಂದು ಕೂತಿದ್ದೀವಿ. ಆ್ಯಕ್ಚುಲಿ ಒಳಗಡೆ ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ನಾನೊಂದು 2-3 ಸತಿ ದರ್ಶನ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ ನನ್ನ ತಮ್ಮ ಇಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ಹೇಳ್ದ. ಸೊ ಅದಕ್ಕೆ ಅವನು ಹೊರಟಿದ್ದಾನೆ. ಹೆಜ್ಜೆ ನಮಸ್ಕಾರ ಹಾಕ್ಕೊಂಬರೋವರೆಗೂ ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ನನಗೂ ಕೂಗ್ದಪ್ಪ ಹಾಕೋಣ ಅಂತ, ನನ್ನ ಕೈಯಲ್ಲಿ ಆಗಲ್ಲಪ್ಪ ನೀನು ಹೋಗು ಅಂತ ಹೇಳಿದೆ. ಮುಂಚೆ ತುಂಬ ಹಾಕ್ತಾಯಿದ್ದೆ, ಧರ್ಮಸ್ಥಳದಲ್ಲಿರ್ಬೋದು, ಹಾಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರ್ಬೋದು, ತುಂಬ ಹೆಜ್ಜೆ ನಮಸ್ಕಾರಗಳನ್ನ ಹಾಕ್ತಾಯಿದ್ದೆ. ಬಟ್ ಇವಾಗ ತುಂಬ ಸುಸ್ತಾಗ್ತಿತ್ತು, ಯಾಕೆಂದರೆ ಆಲ್ಮೋಸ್ಟ್ 1 ಗಂಟೆ ಆಗಿತ್ತು, ಊಟ ಮಾಡಿರಲಿಲ್ಲ, ಹೊಟ್ಟೆ ಹಸಿತಾಯಿತ್ತು. ಬೆಳಗ್ಗೆ ಟಿಫನ್ ಮಾಡಿ ಏನೂ ಕುಡ್ದಿಲ್ಲ, ಕಾಫಿ ಟೀ ಏನೂ ಕುಡಿಲಿಲ್ಲ. ಅಲ್ಲೆಲ್ಲ ನಿಲ್ಲಿಸಿದ್ರು, ನಂಗೆ ಅಲ್ಲಿ ಇಷ್ಟ ಆಗಿಲ್ಲ, ಯಾರೂ ಕೂಡ ಕುಡಿಲಿಲ್ಲ ಬಿಡಿ. ಅಲ್ಲಿ ಗಂಡು ಮಕ್ಳು ಮಾತ್ರ ಕುಡಿದ್ರು, ಅಂದರೆ ಹಸ್ಬೆಂಡು ಅಂಕಲು ಮಾತ್ರ ಕುಡ್ದಿದ್ದಷ್ಟೇ. ಅದಕ್ಕೆ ಇಲ್ಲಿ ಬಂದ್ರಲ್ಲ ಸುಸ್ತು ಅನಿಸ್ತಿತ್ತು ನನಗೆ. ಫಸ್ಟು ದರ್ಶನ ಮಾಡಿಬಿಡೋಣ, ಆಮೇಲೆ ಟಿಫನ್ ತಿನ್ನೋಣ ಅಂದ್ಬಿಟ್ಟು ದರ್ಶನಕ್ಕೆ ಬಂದ್ವಿ. ಸೊ ಅದಕ್ಕೆ ಏನು ಹೆಜ್ಜೆ ನಮಸ್ಕಾರ ಮಾಡೋಕ್ಕೆಲ್ಲ ಹೋಗಲಿಲ್ಲ. ಇಲ್ಲಿ ನನ್ನ ತಂಗಿ ಮಗಳು ಫುಲ್ ಓಡಾಡ್ಕೊಂಡು ಮಜಾ ಮಾಡಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೊಂದಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ರು. ಅದನ್ನು ನೋಡಿ ತುಂಬ ಖುಷಿ ಆಯಿತು ನನಗೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ರು. ತುಂಬ ದೊಡ್ಡದು ದೇವಸ್ಥಾನ, ತುಂಬ ಚೆನ್ನಾಗಿ ರೌಂಡ್ ಹಾಕಬೇಕು. ಹಾಗೆ ಇಲ್ಲಿ ಅಕ್ಷತೆ ಏನು ಕೊಡ್ತಾರಲ್ಲ, ಅಕ್ಷತೆನ ತುಂಬ ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗೆಲ್ಲ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅಕ್ಷತೆ ಎಲ್ಲ ಹಸ್ಬೆಂಡ್ಗೆ ಮಗನ ಕೊಟ್ಟಿದ್ದೆಲ್ಲ ನೀಟಾಗಿ ಒಂದು ಟಿಶ್ಯೂ ಪೇಪರಲ್ಲಿ ಹಾಕಿ ಎತ್ತಿಟ್ಕೊಂಡೆ. ಹಾಗೆ ಇಲ್ಲಿ ಒಂದಷ್ಟು ಈ ಥರ ಗ್ಲಾಸ್ ಒಳಗೆ ಒಂದು ಐಟಮ್ಸ್ ಅಷ್ಟು ಇಟ್ಟಿದ್ರು. ಇದು ರಾಘವೇಂದ್ರ ಸ್ವಾಮಿಗಳು ಯೂಸ್ ಮಾಡಿರುವಂತಹ ಐಟಮ್ಸ್ ಅಂತಲೂ ಕೂಡ ಹೇಳ್ತಿದ್ರು. ಅಲ್ಲಿ ಏನು ಬೋರ್ಡ್ ಏನು ಹಾಕಿಲ್ಲ, ಜಸ್ಟ್ ಅವ್ರು ಯಾರೋ ಹೇಳ್ತಿದ್ರು. ನಾನು ನನ್ನ ಮಗನಿಗೆ ತೋರಿಸಿದೆ ನೋಡಮ್ಮ ಅಂತ. ನನ್ನ ಮಗ ಅದೇ ಕೇಳ್ತಿದ್ದ, ಅಮ್ಮ ಹಿಂದೆ ಕಡೆ ಏನೋ ಒಂಥರ ಇದೆಲ್ಲ ಏನಕ್ಕೆ ಹಂಗಿರುತ್ತೆ ಎಲ್ಲ ಕಡೆ ಅಂತ, ಅಂದರೆ ಬೃಂದಾವನನ ಆ ಥರ ಕೇಳ್ದ ಅವನು. ಸೊ ನಾನು ಅವನಿಗೆಲ್ಲ ಸ್ಟೋರಿ ಹೇಳ್ಕೊಂಡು ಏನಕ್ಕೆ ಏನು ಎಲ್ಲ ಸ್ಟೋರಿಯನ್ನು ಹೇಳಿದೆ. ಹೇಳ್ಕೊಂಡು ನೋಡ್ಕೊಂಡು ಬರ್ತಾಯಿದ್ವಿ. ನನ್ನ ಮಗನಿಗೂ ಕೂಡ ತುಂಬ ಇಷ್ಟ ರಾಘವೇಂದ್ರ ಸ್ವಾಮಿ. ಮುಂಚೆ ಪ್ರತಿ ವಾರ ಹೋಗ್ತಾಯಿದ್ವಿ, ಇವಾಗ ಯಾಕೋ ದೇವಸ್ಥಾನಕ್ಕೆ ಹೋಗೋಕೆ ಆಗ್ತಾನೇ ಇಲ್ಲ. ಯಾಕೆಂದರೆ ಅವನಿಗೆ ಓದೋದೇ ಜಾಸ್ತಿ ಇರುತ್ತೆ, ಓದ್ಕೊಂಡು ಕೂತ್ಕೊಳ್ತಾನೆ. ಸೊ ನನಗೂ ಹೋಗೋಕ್ಕಾಗಲ್ಲ, ಮನೇಲೇ ದೀಪ ಹಚ್ಚೋವಂಥದ್ದು. ರಾಘವೇಂದ್ರ ಸ್ವಾಮಿ ಪ್ರತಿ ಗುರುವಾರ ತುಪ್ಪ ದೀಪ ಹಚ್ತೀನಿ ನಾನು. ಹೀಗೆ ರಾಯರು ಕೂತಿದಂಥ ಪೀಠ ಇರ್ಬೋದು, ಈ ರೀತಿ ಎಲ್ಲ ಐಟಮ್ಗಳನ್ನು ಇಲ್ಲಿ ಇಟ್ಟಿದ್ರು. ಆ್ಯಕ್ಚುಲಿ ಮ್ಯೂಸಿಯಮನ್ನು ಮಾಡಿದ್ದಾರೆ ಇಲ್ಲಿ. ಮ್ಯೂಸಿಯಂ ಒಳಗೂ ಹೋಗಿದ್ವಿ ನಾವು, ಅಲ್ಲಿ ಬಿಡಲಿಲ್ಲ ಅವರು. ಅಂದರೆ ಫೋಟೋಸು ವೀಡಿಯೋಸ್ ಎಲ್ಲ ಏನು ಅಲೋ ಇಲ್ಲ. ಮ್ಯೂಸಿಯಂ ಫುಲ್ ಓಡಾಡ್ಕೊಂಡು ನೋಡ್ಕೊಂಡು ಬಂದ್ವಿ ನಾವು. ಆರಾಧನೆ ಟೈಮಲ್ಲಿ ಬರಬೇಕು, ತುಂಬ ಚೆನ್ನಾಗಿರತ್ತಂತೆ. ಬಟ್ ಅವಾಗ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರತ್ತಂತೆ ಆವಾಗ. ನೋಡೋಣ, ಆದಷ್ಟು ಟ್ರೈ ಮಾಡಿ, ನಾನು ಈ ಸತಿ ಅಂದ್ಕೊಂಡಿದ್ದೀನಿ ಟ್ರೈ ಮಾಡಬೇಕು, ಆರಾಧನೆ ಟೈಮಲ್ಲಿ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೆಲೆಬ್ರಿಟೀಸ್ ಜಾಸ್ತಿ ಬರ್ತಾರೆ ರಾಘವೇಂದ್ರ ಸ್ವಾಮಿ. ನಾನು ನೋಡ್ದಂಗೆ ತುಂಬ ಜನ ಹೇಳ್ತಾ ಇರ್ತಾರೆ ರಾಘವೇಂದ್ರ ಸ್ವಾಮಿ ತುಂಬ ಜನ ಬಿಲೀವ್ ಮಾಡ್ತಾರೆ. ನೀವೆಲ್ಲ ಯಾರಿಗೆ ರಾಘವೇಂದ್ರ ಸ್ವಾಮಿ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಇರ್ತಾರೆ ಅಂತ ಇದ್ದೀರಾ ಅಂತ ನೀವು ಕೂಡ ರಾಘವೇಂದ್ರ ಸ್ವಾಮಿ ಭಕ್ತರು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಯಾರಿಗೆಲ್ಲ ರಾಘವೇಂದ್ರ ಸ್ವಾಮಿ ಇಷ್ಟ ಏನು ಅಂತ ಅಂದ್ಬಿಟ್ಟು. ಹಾಗೆ ತುಂಬ ಬೇಗ ಹೋಲ್ಸ್ಕೋಬೋದು ರಾಘವೇಂದ್ರ ಸ್ವಾಮಿಗಳನ್ನ ಅಂತ ಕೂಡ ಹೇಳ್ತಾರೆ. ಅಂದರೆ ಭಕ್ತಿ ಶ್ರದ್ಧೆ ತುಂಬ ಮುಖ್ಯ. ರಾಘವೇಂದ್ರ ಸ್ವಾಮಿಗಳು ಗುರುಗಳಂದ್ರೇ ಹಾಗೆ ಅಲ್ವಾ, ಅವ್ರಿಗೆ ಶ್ರದ್ಧೆ ತುಂಬ ಮುಖ್ಯ. ಯಾವುದೇ ಗುರುಗಳಾದರೂ ಅಷ್ಟೇ, ಶ್ರದ್ಧೆ ಭಕ್ತಿಯಿಂದ ನಾವು ಏನೇ ಕೇಳಿಕೊಂಡ್ರು ಕೂಡ ರಾಯರು ಕೊಡ್ತಾರೆ ಅನ್ನೋದು ನನ್ನ ಭಾವನೆ. ನೀವೇನು ಹೇಳ್ತೀರಾ? ಅದಾದಮೇಲೆ ಅಮ್ಮ ಇಲ್ಲಿ ಫೋಟೋ ಬೇಕು ಅಂತ ಹೇಳಿದ್ರು, ಅದಕ್ಕೆ ಫೋಟೋ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಅಮ್ಮನ ಮನೇಲಿ ಒಂದು ಫೋಟೋ ಇದೆ ಚಿಕ್ಕದು, ನಾನು ಚಿಕ್ಕವಳಿದ್ದಾಗಿಂದ ಆ ಫೋಟೋ ಇದೆ, ಇವತ್ತಿನ ತನಕ ಅದೇ ಇದೆ ಅಮ್ಮನ ಮನೇಲಿ. ಅಮ್ಮನಿಗೂ ಕೂಡ ತುಂಬ ಇಷ್ಟ ರಾಘವೇಂದ್ರ ಸ್ವಾಮಿ, ತುಂಬ ಬಿಲೀವ್ ಮಾಡ್ತಾರಮ್ಮ ಮುಂಚೆಯಿಂದನೂ ಅಷ್ಟೇ. ಅದಕ್ಕೆ ಈ ಸತಿ ಒಂದು ದೊಡ್ಡ ಫೋಟೋನ ತೊಗೊಳ್ಳೋಣ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಹೇಳಿದೆ ಹಸು ಇರುವಂಥ ಫೋಟೋನ ತೊಗೊಳ್ಳಿ ಅಮ್ಮ ಅಂತ. ಹಿಂದೆ ಹಸು ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿ ಫೋಟೋ ಹಿಂದೆ. ಸೊ ಅದಕ್ಕೆ ಆ ಥರ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಸೊ ಅದನ್ನೆಲ್ಲ ನೋಡ್ತಿದ್ರು. ಇಲ್ಲಿ ತುಂಬ ಎಲ್ಲ ಥರ ಐಟಮ್ಸ್ ಕೂಡ ಇಟ್ಟಿದ್ರು.
ಈ ಬ್ರಾಸ್ ಐಟಮ್ಸ್ ಇರ್ಬೋದು, ಗಂಧ, ಈ ಥರದ್ದೆಲ್ಲ ಫೋಟೋಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಎಲ್ಲ ಕೂಡ. ನನ್ನ ಹತ್ರ ಫೋಟೋ ಇತ್ತಲ್ಲ, ನಾನು ಏನು ನೋಡಲಿಲ್ಲ. ಬೃಂದಾವನಗಳು ಅಷ್ಟೇ ತುಂಬ ಚೆನ್ನಾಗಿತ್ತು, ನೋಡೋದೆಲ್ಲ ತೊಗೋಬೇಕು ಅಂತ ಅನಿಸುತ್ತೆ. ಬಟ್ ಯಾವುದೇ ದೇವ್ರ ಫೋಟೋ ಆದರೂ ಕೂಡ ಒಂದಕ್ಕಿಂತ ಜಾಸ್ತಿ ಫೋಟೋಗಳನ್ನ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಫೋಟೋ ಇದೆ ಅಲ್ಲ, ಬೇಡ ಅಂತ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಇಲ್ಲಿ ನಮ್ಮಮ್ಮಂಗೆ ಕನ್ಫ್ಯೂಷನ್ ಏನಂದರೆ ಹಸು ಇರೋದನ್ನೇ ತಗೋ ಅಂತ ನಾನು ಹೇಳಿದ್ನಲ್ಲ, ನಮ್ಮಮ್ಮಂಗೆ ರಾಘವೇಂದ್ರ ಸ್ವಾಮಿ ಅದು ಏನು ಫೋಟೋ ಇದೆ ಅದ್ರ ಮೇಲೆಗಡೆ ಆಂಜನೇಯನದ್ದು ಫೋಟೋ ಕೂಡ ಇದೆ, ಪಂಚಮುಖಿ ಆಂಜನೇಯ ಸ್ವಾಮಿದು, ಆ ಥರ ಇರಲಿ ಅಂತ. ಆ ಥರದ್ದು ನೋಡಿದ್ರೆ ರಾಘವೇಂದ್ರ ಸ್ವಾಮಿಗಳದ್ದು ಹಸು ಇರೋ ಥರ ಬರ್ತಾಯಿಲ್ಲ. ನರಸಿಂಹಸ್ವಾಮಿ ಇತ್ತು, ಲಕ್ಷ್ಮೀ ನರಸಿಂಹಸ್ವಾಮಿ. ಯೂಶ್ವಲ್ ಆಗಿ ನಮ್ಮ ಕಡೆ ಎಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿನ ಮನೇಲಿ ಇಡಲ್ಲ, ಇಡಬಾರ್ದು ಅಂತ ಹೇಳ್ತಾರೆ. ಇದು ಎಷ್ಟು ಜನ ಬಿಲೀವ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಕಡೆ ಒಂದಷ್ಟು ದೇವರುಗಳನ್ನು ಫೋಟೋಸನ್ನು ಮನೆ ಒಳಗೆ ಇಡೋದಿಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ಬೋದು, ಮತ್ತು ಚೌಡೇಶ್ವರಮ್ಮ ಇರ್ಬೋದು, ಈ ಸತ್ಯನಾರಾಯಣ ಸ್ವಾಮಿ ಅಂದರೆ ಪೂಜೆ ಮಾಡಿದ ದಿವಸ ಇಡ್ತಾರೆ, ಆಮೇಲೆ ಅದನ್ನೇ ಇಟ್ಟು ಪೂಜೆ ಮಾಡೋದಿಲ್ಲ. ಸೊ ಯಾರು ಏನೋ ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಇದನ್ನೆಲ್ಲ ಇಡ್ಬೋದೋ ಇಡಬಾರ್ದು, ಬಟ್ ಏನೋ ಒಂದು ನಂಬಿಕೆಗಳು. ಸೊ ಅದಾದಮೇಲೆ ಅಮ್ಮ ಒಂದು ಫೈನಲಾಗಿ ಫೋಟೋ ತೊಗೊಂಡ್ರು, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋನೇ. ಅದಾದಮೇಲೆ ನಾವು ನೆಕ್ಸ್ಟ್ ಹೊರಟಿದಂಥದ್ದು ಊಟದ ಹಾಲ್ಗೆ. ಊಟದ ಹಾಲ್ ತುಂಬ ದೂರ ಇದೆ ಇಲ್ಲಿಂದ. ಸಖತ್ತು ಬಿಸಿಲು, ಕೆಳಗೆ ಚಪ್ಪಲೇನೂ ಹಾಕ್ಕೊಂಡು ಹೋಗಿಲ್ವಲ್ಲ, ಫುಲ್ಲು ಕಾಲೆಲ್ಲ ಚೂರು ಚೂರು ಅಂತ ಆಯಿತು, ಅಷ್ಟು ಬಿಸಿಲಿತ್ತು. ಆ್ಯಕ್ಚುಲಿ ನಾವು ಫೋಟೋ ತೊಗೊಂಡಾದಮೇಲೆ ಮ್ಯೂಸಿಯಮ್ಗೆ ಹೋಗಿ ಅಲ್ಲಿಂದ ನದಿ ಹತ್ರ ಕೂಡ ಹೋಗಿದ್ವಿ. ನದಿಯಲ್ಲಿ ಒಂದೇ ಒಂದು ಚೂರು ಕೂಡ ನೀರಿಲ್ಲ, ಅಲ್ಲಿ ಕಾಲಿಡೋಕ್ಕಾಗಿಲ್ಲ ನನಗೆ, ವಿಡಿಯೋ ಏನೂ ಮಾಡೋಕ್ಕೆ ಹೋಗಿಲ್ಲ, ಒಂದು ಸ್ವಲ್ಪನೂ ನೀರಿರಲಿಲ್ಲ. ಇನ್ನೇನು ಅದನ್ನು ವಿಡಿಯೋ ಮಾಡೋದು ಅಂತ ಬಂದುಬಿಟ್ವಿ. ಅದಾದಮೇಲೆ ಊಟಕ್ಕೆ ಹೊರಟ್ವಿ. ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು ಮಗು ಎಲ್ಲ ಊಟಕ್ಕೆ ಹೊರಟ್ಬಿಟ್ಟಿದ್ರು ಅವ್ರನ್ನ ಫೋಟೋ ತೊಗೊಳ್ಳೋ ಅಷ್ಟರಲ್ಲೇ. ನೀವು ಯಾರಾದರೂ ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂದು ದಿವಸದಲ್ಲಿ ಹೋಗಿ ಬರ್ಬೋದು. ಅಂದರೆ ನಾವು ಮಾರ್ನಿಂಗ್ 3 o'clockಗೆ ಅಮ್ಮನ ಮನೆ ಬಿಟ್ಟಿದ್ದು ಬ್ಯಾಂಗ್ಳೂರು. ಸೊ ನಾವು ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತಿನ್ನೊಂದೆರಡು ಪ್ಲೇಸ್ಗಳಿಗೆ ಹೋಗಿ next day next night 2 o'clock or 3 o'clockಗೆ ಮನೇಲಿದ್ವಿ ಅಂತ ಹೇಳ್ಬೋದು. 3 ಗಂಟೆಗೆ ಮನೆಗೆ ಹೋಗಿದ್ವಿ. ಸೊ ಆರಾಮಾಗಿ ನೀವು ಒಂದೇ ಪ್ಲೇಸ್ ಮಂತ್ರಾಲಯಕ್ಕೆ ಮಾತ್ರ ಬರ್ತೀನಿ ಅಂದರೆ ಒಂದು ದಿವಸದಲ್ಲಿ ಬರ್ಬೋದು. ನೀವು ಬಸ್ಸಲ್ಲೂ ಬರ್ಬೋದು, ಟ್ರೈನ್ ಇದೆ, ಸೊ ಟ್ರೈನಲ್ಲಿ ಕೂಡ ಬರ್ಬೋದು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ವಿ ಟ್ರೈನಲ್ಲಿ ಹೋಗಬೇಕು ಅಂತ. ಅದಾದಮೇಲೆ ಸಡನ್ ಪ್ಲ್ಯಾನ್ ಆಗಿದ್ದಿದ್ದು, 1 ಡೇ 2 ಡೇಸಲ್ಲಿ ಪ್ಲ್ಯಾನ್ ಆಯ್ತಿದ್ದು. ಸೊ ಕಾರ್ ಅಂತ ಅಂದರೆ ಒಂದೇ ದಿನದಲ್ಲಿ ಹೋಗಿ ಬರೋದಂದರೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ಡೇ ಎಲ್ಲರಿಗೂ ಕೆಲಸ ಇದೆ, ಆಫೀಸ್ಗಳಿದೆ, ಸ್ಕೂಲಿದೆ ಅಂತ ಅಂದ್ಬಿಟ್ಟು ಸರಿ TTಯಲ್ಲಿ ಹೋಗ್ಬಿಡೋಣ, ಸುಮ್ಮನೆ ಯಾಕೆ ಲಾಂಗ್ ಜರ್ನಿ, ಆಲ್ಮೋಸ್ಟ್ 7 hours ಬೇಕಾಗುತ್ತೆ, ಅಷ್ಟೊತ್ತು ಡ್ರೈವ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಬೇಡ ಅಂತ TTನ ಪ್ಲ್ಯಾನ್ ಮಾಡಿದಂಥದ್ದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಬೋದು.
ಈಗ ದರ್ಶನ ಎಲ್ಲ ಮುಗೀತು, ಊಟಕ್ಕೆ ಹೋಗ್ತಾ ಇದೀವಿ. ಊಟದ ಹತ್ರ ಸಖತ್ ಟಯರ್ಡ್ ಅನಿಸ್ತು. ಮ್ಯೂಸಿಯಂಗೆ ಹೋದ್ವಿ, ಮ್ಯೂಸಿಯಮಲ್ಲೆಲ್ಲ ಏನು ವಿಡಿಯೋ ಮಾಡಂಗಿಲ್ಲ ಅಂತಂದ್ರು. ಸೊ ಅದಕ್ಕೆ ಈಗ ಊಟಕ್ಕೆ ಹೋಗ್ತಾ ಇದೀವಿ.
ನನ್ನ ಮಗ ಸೋಡಾ ತೊಗೊಂಡ, ಕುಡಿತೀನಿ ಅಂತ. ಖಾಲಿ ಹೊಟ್ಟೆಲಿ ಕುಡಿಬಾರ್ದು ಚಿನ್ನು ಅಂದೆ. ಬಟ್ ಅವ್ನು ಕುಡಿತಾ ಇದ್ರೆ ನಂಗೆ ಹೊಟ್ಟೆ ಹಸಿತಿತ್ತಲ್ಲ, ಹೇಗೋ ನನಗೂ ಸ್ವಲ್ಪ ಕುಡು ಕುಡಿತೀನಿ ಅಂತ ಕುಡಿದೆ. ಅದಾದಮೇಲೆ ಸಿಕ್ಕಾಪಟ್ಟೆ ರಶ್ ಇತ್ತು ಊಟಕ್ಕೆ ಮಾತ್ರ. ಎಷ್ಟು ಜನ ಇದ್ದರು ಗೊತ್ತಾ? ನಾನು ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ, ನನ್ನ ಫೋನು ಫುಲ್ ಸ್ಟೋರೇಜ್ ಆಗೋಗಿತ್ತು. ಹಸ್ಬೆಂಡ್ ಎಷ್ಟು ವಿಡಿಯೋ ಮಾಡಿಕೊಟ್ರು ಅಷ್ಟೇ, ನಾನು ಫೋನಲ್ಲಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಅವತ್ತು. ಸಖತ್ ರಶ್ ಇತ್ತು, ಏನೋ ಗೊತ್ತಿಲ್ಲ, ದೇವಸ್ಥಾನದ ಒಳಗಿಂತ ಊಟದ ಹಾಲಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ ಹೇಳ್ಬೋದು. ಇಲ್ಲಿ ಊಟ, ಅನ್ನ, ಸಾಂಬಾರು, ಕುಂಬಳಕಾಯಿ ಸಾಂಬಾರು, ಪಾಯಸ, ಅದೊಂಥರ ಈ ಪ್ರಸಾದ ಏನು ಕೊಡ್ತಾರಲ್ಲ ಧರ್ಮಸ್ಥಳದಲ್ಲಿ, ಅದೇ ಪ್ರಸಾದದ ಟೇಸ್ಟೇ ಇತ್ತು ಪಾಯಸ ಕೂಡ. ಪಾಯಸ, ಅನ್ನ, ಮೊಸರು ಇಷ್ಟನ್ನು ಕೂಡ ಊಟ ಕೊಟ್ಟರು. ಸೊ ಊಟ ಮಾಡಿಕೊಂಡು ಆರಾಮಾಗಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ರೆ ಸಾಕಪ್ಪ ಅನ್ನೋ ಥರ ಅನಿಸ್ತಿತ್ತು. ಸೊ ಅದನ್ನೇ ಮಾಡಿದ್ವಿ. ಊಟ ಮಾಡಿ ಅಲ್ಲಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೂಮ್ಗೆ ಹೋಗಿ ಒಂದು 10-15 ನಿಮಿಷ ರೆಸ್ಟ್ ಮಾಡಿದ್ವಿ ಅಷ್ಟೇ. ಆಮೇಲೆ ನನ್ನ ತಮ್ಮ ಬಂದ ಅಷ್ಟರಲ್ಲಿ, ಬನ್ನಿ ಬನ್ನಿ ಓಡೋಣ ಓಡೋಣ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಪ್ಲೇಸ್ಗೆ ಯಾವುದಕ್ಕೆ ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.